ದೇವರು ನನ್ನ ಅನುದಿನದ ಆಹಾರ ಕೊಡ್ಬೇಕು, ನನಗೆ ವಸ್ತ್ರ ಕೊಡ್ಬೇಕು, ನನ್ನ ಹೆಂಡತಿ ಬಟ್ಟೆ ಕೊಡ್ಬೇಕು, ನನ್ನ ಮನೆಗೆ ಬಟ್ಟೆ ಕೊಡ್ಬೇಕು, ಮಕ್ಕಳಿಗೆ ಬಟ್ಟೆ ಕೊಡ್ಬೇಕು, ಎಲ್ಲ ಭಾರ ಹೊತ್ಕೊಡ್ಬೇಕು. ಹಾಗಾದ್ರೆ ದೇವ್ರು ಹೇಳ್ತಾನೆ, ಅರಸೆ, ನೀನ್ ಎಲ್ಲಾ ಭಾರನ್ನ ನಾನು ಹೊತ್ಕೊಂಡಿನ ಮಗ, ನೀನ್ ಸತ್ತು ಮಣ್ಣಾಗಿ ಪರಲೋಕಕ್ಕೆ ಬರೋವರೆಗೂ ಕೂಡ ನಿನ್ನ ಭಾರ ಹೊತ್ಕೊಂಡಿದ್ದೇನೆ, ಅದು ನಂದೊಂದು ಭಾರ ನೀನು ಹೊತ್ಕೊಳ್ತೀಯ. ಹಲ್ಲೆಲೂಯಾ, ಗಟ್ಟಿಯಾಗಿ ಹಾಲೆಲೂಯ. ನಾನ್ ಕೇಳ್ತಾ ಇದ್ದೆ, ದೇವ್ರೆ ನೀನೇ ಎಲ್ಲ ಭಾರ ಹೊತ್ಕೊಂಡ್ಮೇಲೆ ನಿನ್ ಭಾರ ಏನಪ್ಪಾ ಅಂತ. ಅವಾಗ ಯೇಸು ಸ್ವಾಮಿ ಹೇಳಿದ್ರು, ನನ್ನ ಹೃದಯ ಏನ್ ಗೊತ್ತಾ, ಲೋಕದಲ್ಲಿರುವ ಒಬ್ಬನು ನಾಶವಾಗಬಾರದು. ಹಲ್ಲೆಲೂಯಾ. ಯಾತಕ್ಕಾಗಿ ಯೇಸು ಸ್ವಾಮಿಯನ್ನ ದೇವರು ಕಳಿಸಿದನು? ಪರಲೋಕದಲ್ಲಿರುವಂತ ದೇವರು ಯೋಚನೆ ಮಾಡಿದ್ರು, ಅಯ್ಯೋ ಮನುಷ್ಯರೆಲ್ಲ ನರಕಕ್ಕೆ ಹೋಗ್ತಾ ಇದಾರೆ, ಅವರನ್ನ ರಕ್ಷಿಸಬೇಕು ಅಂತ ದೇವರ ಹೃದಯದ ಭಾರ. ಯೇಸು ಸ್ವಾಮಿ ಏನ್ ಮಾಡಿದನು? ಆ ಭಾರವನ್ನು ಹೊತ್ತುಕೊಂಡು ಈ ಲೋಕಕ್ಕೆ ಬಂದ್ರು. ಇಲ್ಲಿ ತಂದೆಯ ಚಿತ್ತವನ್ನ ನೆರವೇರಿಸ್ಲಿಕ್ಕೆ ನಾನು ಬಂದೀನಿ ಅಂತ ಹೇಳಿದ್ರು. ಹಲ್ಲೆಲೂಯಾ. ಆ ತಂದೆಯ ಚಿತ್ತ, ಅದು ತಂದೆಯ ಭಾರ ಏನ್ ಗೊತ್ತಾ? ಈ ಜನರನ್ನ ರಕ್ಷಿಸ್ಬೇಕು. ಅದನ್ನ ಬಂದು ಯೇಸು ಸ್ವಾಮಿ ಏನ್ ಮಾಡಿದ್ರು? ನಮ್ಮನ್ನ ರಕ್ಷಿಸ್ಲಿಕ್ಕೆ ರಕ್ತ ಸುರಿಸಿದ್ರು, ಪ್ರಾಣ ಕೊಟ್ಟನು, ಮೃತ್ಯುಂಜಯನಾಗಿ ಎದ್ದು ಬಂದು ಆತನ ಏನ್ ಹೇಳ್ತಾನೆ ಮತ್ತಾಯ 28ರಲ್ಲಿ, ಇಗೋ ಹೋಗಿರಿ, ಲೋಕದ ಕಟ್ಟ ಕಡೆಯವರೆಗೆ ಹೋಗಿ ಸುವಾರ್ತೆಯನ್ನ ಸಾರಿರಿ, ನಂಬುವವರಿಗೆ ದೀಕ್ಷಾಸ್ನಾನ ಕೊಡ್ರಿ, ಅವರಿಗೆ ದೆವ್ವಗಳನ್ನ ಸ್ವಸ್ಥತೆ ಮಾಡುವಂತ ಅಧಿಕಾರ, ದೆವ್ವಗಳನ್ನ ಬಿಡಿಸುವ ಅಧಿಕಾರವನ್ನು ಕೊಟ್ಟು ಆತನ ಅಭಿಷೇಕಿಸಲ್ಪಟ್ಟನು. ಇವತ್ತು ನನ್ನನ್ನ ನಿನ್ನನ್ನ ದೇವರು ಕೇಳ್ತಾರ ಹಾಗೆ, ಶಿವಮ್ಮ, ನಿನ್ ಎಲ್ಲಾ ಭಾರವನ್ನ ನಾನು ಹೊತ್ತುಕೊಳ್ಬೇಕಾ? ಹಾಗಾದ್ರೆ ನನ್ನ ಹೃದಯದ ಭಾರ ನೀನು ಹೊತ್ಕೊ ಮಗಳೇ. ಬಹಳ ಸಿಂಪಲ್. ದೇವರ ಭಾರ ಏನ್ ಗೊತ್ತಾ? ಸಚಿನ್ ರಕ್ಷಣೆ ಹೊಂದಬೇಕು, ಅಲ್ಲಿ ಸ್ವಾತ್ಯಮ ರಕ್ಷಣೆ ಹೊಂದಬೇಕು. ನಿನ್ನ ಮನೆ ಸುತ್ತ ಯಾರೋ ಇದ್ದಾರೆ, ನಿನ್ನ ರಕ್ತ ಸಂಬಂಧಿಗಳು ಯಾರೋ ಇದ್ದಾರೆ. ದೇವರ ಭಾರ ಏನಂದ್ರೆ, ಏನ್ ನಿನ್ ಚಿಂತೆ ಕೊಡೋದಲ್ಲ, ನೀನ್ ಕಾಣಿಕೆ ಕೊಡ್ಬೇಕಂತಲ್ಲ ದೇವರು ಕೇಳಿದ್ದು. ದೇವರ ಹೃದಯದ ಭಾರ ಏನಂದ್ರೆ ಒಬ್ಬರು ನಾಶವಾಗಬಾರದು. ಅಲ್ಲೆಲೂಯಾ, ಗಟ್ಟಿಯಾಗಿ ಹಾಲೆಲೂಯಾ. ಧೈರ್ಯವಾಗಿ ಹೋಗಿ ನಿಂತು ಹೇಳ್ಬಿಡ್ತಾನೆ ಏನಂತ ಗೊತ್ತಾ? ಇಗೋ ನಿಮ್ಮನ್ನ ದೇವರು ಕೈ ಬಿಟ್ಟಿಲ್ಲ, ನಿಮ್ಮನ್ನ ಆಶೀರ್ವದಿಸುವುದಲ್ಲದೆ ನಿಮ್ಮನ್ನ ಅಭಿವೃದ್ಧಿ ಪಡಿಸುವನೆಂಬುದಾಗಿ. ಹಾಲೆಲೂಯಾ. ಈ ವಾಕ್ಯವನ್ನ.